ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀವಿ. ಗೈಸ್, ಇವತ್ತು ನಾವು ಹೋಗ್ತಿರೋವಂಥದ್ದು ಶಿವರಾತ್ರಿದು ಸ್ಪೆಷಲ್ ಅಂತ ಹೇಳಿ ಇವತ್ತು ಇಲ್ಲಿ ನಮ್ಮ ಮೈಸೂರಿನಲ್ಲಿ ಈಶ್ವರ ಪೆಟ್ರೋಲ್ ಬಂಕ್ ಹತ್ರ ಒಂದು ಕಾರ್ಯಕ್ರಮನ ಇಟ್ಕೊತಾರೆ. ನಡೆಸ್ಕೊಡುವಂಥವ್ರು ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯದಿಂದ ನಡೆಸ್ಕೊಡ್ತಾರೆ. ತುಂಬ ಚೆನ್ನಾಗಿ ನಡೆಸ್ತಾರೆ. ಪ್ರತಿ ಒಂದು ಶಿವರಾತ್ರಿಗೂ ಕೂಡ ಉಪವಾಸ ಮತ್ತು ಅಲ್ಲಿ ಉಪ್ಪಿಟ್ಟು ತಂಬಿಟ್ಟು ಕೊಡುವಂಥದ್ದು ನಮ್ಮ ಪದ್ಧತಿಯ ಪ್ರಕಾರ ಈ ಥರದ್ದೆಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಜಾಗರಣೆನೂ ಕೂಡ ಇರಲಿಕ್ಕೋಸ್ಕರ ಜಾಗರಣೆ ಮಾಡುವಂಥವ್ರಿಗೆ ಇಲ್ಲಿ ತುಂಬ ಉಪಯೋಗ ಅಂತಲೇ ಹೇಳ್ಬೋದು. ಯಾಕಂದರೆ ರಾತ್ರಿ ಪೂರ್ತಿ ಇಲ್ಲಿ ಪ್ರೋಗ್ರಾಮ್ಗಳು ನಡೆಯುತ್ತೆ. ಅಂದರೆ ದೇವರ ಬಗ್ಗೆ, ನಮ್ಮ ದೇವರ ಭಕ್ತಿ ಬಗ್ಗೆ ಎಲ್ಲ ಡೀಟೇಲ್ಸ್ಗಳನ್ನ ಇಲ್ಲಿ ಕೊಡ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಹಾಗೆ ದೇವಸ್ಥಾನಗಳು ಕೂಡ ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಇದ್ರೊಳಗಡೆ. ಗೈಸ್, ನೀವು ನೋಡಿ, ಇವರು ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ.
ತಾನೇ ಮಾತಾಡ್ಸ್ಕೊಂಡು ಆಚೆ ಹೊರ್ಟೋದ್ನ. ಹೋದವ್ರು ಯಾರು? ಆತ್ಮ. ಸೊ ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವು. ಆತ್ಮ ಅವಿನಾಶಿ, ದೇಹ ವಿನಾಶಿ. ಸೊ ಆತ್ಮದಲ್ಲಿ, ಪ್ರತಿಯೊಂದು ಆತ್ಮದಲ್ಲೂ ಮನಸ್ಸು, ಬುದ್ಧಿ, ಸಂಸ್ಕಾರ ಇದೆ. ಏನಿದೆ? ಮನಸ್ಸಿದೆ, ಬುದ್ಧಿ ಇದೆ, ಸಂಸ್ಕಾರ ಇದೆ. ಪ್ರತಿಯೊಂದು ಆತ್ಮ. ಮನಸ್ಸು ಏನ್ ಮಾಡ್ತದೆ? ಆಲೋಚನೆಗಳು ಪಾಸಿಟಿವ್, ಅಂದ್ರೆ ಸಕಾರಾತ್ಮಕ, ನಕಾರಾತ್ಮಕ, ಪಾಸಿಟಿವ್, ನೆಗೆಟಿವ್, ಮತ್ತೆ ವೇಸ್ಟ್ ಥಾಟ್ಸ್ಗಳು ಬರ್ತಾ ಇರುತ್ತೆ. ಸೊ ಬುದ್ಧಿ ನಿರ್ಣಯ ಮಾಡುತ್ತೆ, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಸರಿ, ಯಾವ್ದು ತಪ್ಪು ಅನ್ನೋದು ನಿರ್ಣಯ. ಕೆಲವರು ತಪ್ಪು ಮಾಡಿದಾಗ ಏನ್ ಹೇಳ್ತಾರೆ? ಬುದ್ಧಿ ನಿನ್ ಕೈ ಇರಲಿಲ್ವಾ ಅಂತ ಯಾರು ಬೈತಾರೆ? ಬುದ್ಧಿ ಬೈತಾರೆ, ಮನ್ಸಿಗೆ ಬೈತಾರ? ಬುದ್ಧಿಗೆ. ಯಾಕೆ? ಮನ್ಸು ಮಗು ತರ ಅಥವಾ ಹುಚ್ಚು ಕುದುರೆಗೆ ಹೋಲಿಸ್ತಾರೆ ಏನ ಮನ್ಸನ್ನ. ಸೊ ಬುದ್ಧಿ ಏನು ಡಿಸಿಷನ್, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಮಾಡೋದು ಕೆಲಸ ಬುದ್ಧಿ. ನಾವು ಆತ್ಮನೇ ಈ ಮೂರು ಕೆಲಸನ ಮಾಡುತ್ತೆ. ನೆಕ್ಸ್ಟ್ ಸಂಸ್ಕಾರ. ನಾವು ಏನೇ ಒಳ್ಳೇದು ಮಾಡ್ಲಿ, ಕೆಟ್ಟದ್ದು ಮಾಡ್ಲಿ, ಎಲ್ಲ ಸಂಸ್ಕಾರದಲ್ಲಿ ಶೇಖರಣೆ ಆಗುತ್ತೆ. ಅದರ ಅನುಸಾರವಾಗಿ ನೆಕ್ಸ್ಟ್ ಜನ್ಮ ನಮಗೆ ಒಳ್ಳೆ ಜನ್ಮ ಕೊಡ್ಬೇಕು, ಕೆಟ್ಟ ಜನ್ಮ. ನಾವು ಹೇಳ್ತೀವಲ್ಲ, ಯಾರೋ ಹ್ಯಾಂಡಿಕ್ಯಾಪ್ ನೋಡಿದಾಗ, ಅಯ್ಯೋ ಅವನೇ ಹಣೆ ಬರ ನೋಡಿ ಹೆಂಗೈತೆ ಅವನು, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಅನುಭವಿಸ್ತಿದ್ದಾನೆ. ಖಂಡಿತವಾಗ್ಲೂ ಹಿಂದಿನ ಜನ್ಮದಲ್ಲಿ ಪಾಪ ಏನ್ ಮಾಡಿರ್ತೀವೋ ಈ ಜನ್ಮದಲ್ಲಿ ನಾವು ಅನುಭವಿಸ್ತೀವಿ. ಅದಕ್ಕೆ ಪರಮಾತ್ಮ ಕಾರಣನಾ? ಇಲ್ಲ. ನಾವು ಪರಮಾತ್ಮ ಬೈತೀವಿ ಅಲ್ವಾ? ನಾನು ಕಷ್ಟಗಳು ನೋಡ್ತಾ ಇದ್ದೆ, ಪರಮಾತ್ಮ ಕಣ್ ಕಾಣಲ್ವಾ? ಬೈತೀವಿ ತಾನೆ? ಅಂದ್ರೆ ಬೇಜಾರಿಂದ ಬೈತೀವಿ ತಾನೆ? ಅದು ನಿಜ ಹಂಗಾದ್ರೆ? ಇಲ್ಲ, ಪರಮಾತ್ಮ ಕಾರಣ ಅಲ್ಲ. ನಾವು ಅನುಭವಿಸ್ತಾ ಇರೋದು ಅದಕ್ಕೆ ಪರಮಾತ್ಮ ಕಾರಣ ಅಲ್ಲ, ನಾವೇ ಕಾರಣ. ಸೊ ಹಂಗೆ ಆತ್ಮ, ನಾವು ಕರ್ಮೇಂದ್ರಿಯನ ಕಂಟ್ರೋಲ್ ಮಾಡ್ಬೇಕು. ಕಣ್ಣು, ಮೂಗು, ಬಾಯಿ ಏನಿದೆ ಕಂಟ್ರೋಲ್ ಸಿಗ್ತಾ ಇಲ್ಲ. ಕಣ್ಣು ನಾವ್ ಹೇಳ್ದಾಗ ಕೇಳ್ತಾ ಇಲ್ಲ, ನೋಡ್ಬಾರ್ದ ನೋಡ್ತಾ ಇದೀವಿ, ಮಾಡ್ಬಾರ್ದ ಮಾಡ್ತಾ ಇದೀವಿ. ಯಾಕೆ? ನಮ್ಮ ಕಂಟ್ರೋಲ್ ಅಲ್ಲಿ ನಮ್ಮ ಮನ್ಸು, ಕರ್ಮೇಂದ್ರಿಯಗಳು ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ. ನಮ್ಮ ಮನ್ಸೇ ಕಂಟ್ರೋಲ್ ಇಲ್ಲ ಮನ್ಸು ಫಸ್ಟ್ ಆಫ್ ಆಲ್. ಸೊ ಆ ಮನ್ಸನ್ನ ಕಂಟ್ರೋಲ್ ತಗೊಳಕ್ಕೆ ಪರಮಾತ್ಮ ನೆನ್ಪು ಮಾಡ್ಬೇಕು. ಅದಕ್ಕೆ ಮೆಡಿಟೇಷನ್ ಮಾಡ್ಬೇಕು ಅನ್ನೋದು ಈ ಸಂಸ್ಥೆ ಹೇಳ್ಕೊಡುತ್ತೆ. ಹಿಂಗೆ ಪರಮಾತ್ಮನ ಜೊತೆ ಕನೆಕ್ಷನ್ ತಗೋಬೇಕು. ಸೊ ಅದೇ ತರ ಆತ್ಮ ಅವಿನಾಶಿ ಅಂತ ಆಗ್ಲೇ ಹೇಳ್ದೋ. ಯಾವುದೇ ಕಾರಣಕ್ಕೂ ಆತ್ಮನ ನಾವು ಏನೇ ಮಾಡಿದ್ರು ಸಾಯಿಸಕ್ಕಾಗಲ್ಲ, ಸಾವಿಲ್ಲ ಆತ್ಮಕ್ಕೆ, ಅವಿನಾಶಿ. ಅಂದ್ರೆ ಈ ತೋರಿಸ್ತಾರಂಗೆ ಸುಡೋದಾಗ್ಲಿ, ನೀರಲ್ಲಿ ಮುಳುಗ್ಸೋದಾಗ್ಲಿ, ಚುಚ್ಚೋದಾಗ್ಲಿ ಮಾಡಿದ್ರೆ ಆತ್ಮಕ್ಕೆ ಏನೂ ಆಗಲ್ಲ. ಆತ್ಮ ಅವಿನಾಶಿ. ಶರೀರಕ್ಕೆ ಏನಾರ ಮಾಡಿ ತುಂಡು ಕತ್ತರಿಸ್ಬೋದು, ಆದ್ರೆ ಆತ್ಮನ ಏನು ಮಾಡಕ್ಕಾಗಲ್ಲ. ಅದು ಕಾಣಿಸೋದು ಇಲ್ಲ. ಈ ಮೂಲಕದಲ್ಲಿ ಆತ್ಮ ಕಾಣುತ್ತೆ. ಸೊ ಆತ್ಮನ ಬಗ್ಗೆ ಗೊತ್ತಾಯ್ತಾ? ಪರಮಾತ್ಮನ ಬಗ್ಗೆ ಗೊತ್ತಾಯ್ತಾ? ಪರಮಾತ್ಮ ಅಂದ್ರೆ ಯಾರು? ಅವರು ಕೂಡ ಜ್ಯೋತಿ ಸ್ವರೂಪ, ನಾನು ಕೂಡ ಜ್ಯೋತಿ, ಪರಮಾತ್ಮನು ಕೂಡ ಜ್ಯೋತಿ. ಪರಮಾತ್ಮ, ಆತ್ಮ ಮತ್ತೆ ಪರಮಾತ್ಮ ಡಿಫ್ರೆನ್ಸ್ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಸಾಕಾರ ಲೋಕ, ಸೂಕ್ಷ್ಮ ಲೋಕ, ಪರಂಧಾಮ, ಮೂರು ಲೋಕಗಳ ಪರಿಚಯ. ನಾವಿರೋದು ಸಾಕಾರ ಸಾಕಾರ ಲೋಕ ಅಂದ್ರೆ ಸೂರ್ಯ, ಚಂದ್ರ, ನಕ್ಷತ್ರ ಮೇಲೆ ಕಿಲೋಮೀಟರ್ ಗಟ್ಟಲೆ, 1000 ಕಿಲೋಮೀಟರ್ ಮೇಲೆ ಏನಿದೆ? ಸೂಕ್ಷ್ಮ ಲೋಕ ಇದೆ. ಸೂಕ್ಷ್ಮ ಲೋಕದಲ್ಲಿ ಯಾರು ಇರ್ತಾರೆ? ಬ್ರಹ್ಮ, ವಿಷ್ಣು, ಶಂಕರ. ನಮ್ಮ ನೆರಳಿನ ರೀತಿ ಇರ್ತಾರೆ ಅಲ್ಲಿ. ಯಾರು? ಬ್ರಹ್ಮ, ವಿಷ್ಣು, ಶಂಕರ. ಯಾವುದೇ ರೀತಿ ದೇವತೆಗಳು ಮೇಲಿಲ್ಲ. ಆಕಾಶದಲ್ಲಿ ಓಡಾಡ್ತಾರೆ ದೇವತೆಗಳು, ಅದೆಲ್ಲ ಇಲ್ಲ, ಜಸ್ಟ್ ಕಲ್ಪನೆ ಅವೆಲ್ಲ. ನೆಕ್ಸ್ಟ್ ಅದೇ ನೆಕ್ಸ್ಟ್ ಯಾವುದು ಲೋಕ? ಪರಂಧಾಮ. ಪರಂಧಾಮ ನಿವಾಸಿ ಪರಮಾತ್ಮ. ಪರಮಾತ್ಮ ಎಲ್ಲಿದ್ದಾನೆ? ಪರಮಾತ್ಮ ಯಾರಂತ ಗೊತ್ತಾಯ್ತು? ಏನು? ಜನನ ಮರಣ ರಹಿತ. ಅವನಿಗೆ ಜನನನೂ ಇಲ್ಲ, ಮರಣನೂ ಇಲ್ಲ. ಯಾರಿಗೆ ಹುಟ್ಟು ಸಾವು ಇಲ್ವೋ ಅವ್ರಿಗೆ ಪರಮಾತ್ಮ ಅಂತ ಕರೆಯೋದು.
ನೀವು ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಪಾತ್ರಗಳನ್ನು ಕೂಡ ಮಾಡಿದ್ದಾರೆ. ಈಶ್ವರ, ಪಾರ್ವತಿ, ಹಾಗೆ ಗಣಪತಿ ಇರ್ಬೋದು, ನಾರದ ಇರ್ಬೋದು, ಈ ಥರ ಎಲ್ಲ ಪಾತ್ರಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಒಂಥರ ಸಖತ್ ಖುಷಿ ಆಗುತ್ತೆ. ಬ್ರಹ್ಮ ಇರ್ಬೋದು, ಈಗ ಹಾಗೆ ಕೃಷ್ಣ, ಪ್ರತಿಯೊಂದು ಪಾತ್ರನೂ ಕೂಡ ಇಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇಡೀ ದಿನ ಈ ಥರ ಮಾಡಿಕೊಂಡು ನಿಂತ್ಕೊಳ್ಳೋವಂಥದ್ದು ಸುಲಭ ಅಲ್ಲ. ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಯಾವಾಗಲೂ. ಪ್ರತಿ ವರ್ಷ ನೀವು ಬೇಕಾದ್ರೆ ಮೈಸೂರಲ್ಲೇ ಇದ್ದರೆ ಬಂದು ಇದನ್ನು ನೋಡ್ಬೋದು. ಪ್ರತಿ ವರ್ಷ ಶಿವರಾತ್ರಿಲಿ ಇದು ನಡೆಯುತ್ತೆ.
ದೇಗುಲ ಬಂದು ಗುಜರಾತಿನಲ್ಲಿ ಇರುವಂತಹ ಸುಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ಸುಪ್ರಸಿದ್ಧ ದೇಗುಲ ಅಂತಲೂ ಕೂಡ ಕರಿಬೋದು. ಇದು ಸೋಮನಾಥ ದೇಗುಲ ಅಂತ ಹೇಳಿ ತುಂಬ ಚೆನ್ನಾಗಿ ಇದನ್ನು ದೇವಸ್ಥಾನದ ರೀತಿಯಲ್ಲಿ. ಇದರಲ್ಲಿ ಇಂಪಾರ್ಟೆಂಟ್ ಆಗಿರೋದನ್ನ ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಗುಜರಾತಿನಲ್ಲಿರುವಂತಹ ಸೋಮನಾಥ ದೇಗುಲ ಇದೇನೆ. ಆ್ಯಕ್ಚುಲಿ ಅಲ್ಲಿ ಹೇಗಿದೆಯೋ ಅದೇ ರೀತಿ ಪ್ರತಿಷ್ಠಾಪನೆನ ಇಲ್ಲಿ ಮಾಡಿದ್ದಾರೆ. ನಂದಿನ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ಲ ನಂದಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ದೇವಸ್ಥಾನದ ಒಳಗಡೆನೂ ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ. ನೀವು ನೋಡ್ತಿರ್ಬೋದು, ಈ ಗಂಟೆ ಇರ್ಬೋದು, ಈ ಕಂಬಗಳಿರ್ಬೋದು, ಎಲ್ಲನೂ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ನನಗಂತೂ ಗೋಲ್ಡನ್ ಟೆಂಪಲ್ಗೆ ಬಂದಾಗ ಯಾವ ಥರ ಫೀಲ್ ಆಗುತ್ತೋ ಆ ಥರ ಫೀಲ್ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಿಯಲಿಸ್ಟಿಕ್ ಆಗಿ ಹೇಗಿರುತ್ತೋ ಅದೇ ರೀತಿಯಲ್ಲಿ ಇಲ್ಲಿ ಮಾಡಿದ್ದಾರೆ. ಆ ಟೆಂಪಲ್ ಇದೇ ರೀತಿ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೈಸ್. ನೀವು ನೋಡ್ತಿರ್ಬೋದು, ಆ ಸೀಲಿಂಗ್ ಇರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಟೆಂಪಲ್ಲು. ನಾವಂತೂ ಅಲ್ಲಿಗೆ ಹೋಗಿ ನೋಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಗುಜರಾತ್ಗೆ ಹೋಗಿ ನಾವು ಈ ಟೆಂಪಲ್ನ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಬಟ್ ಇಲ್ಲಿ ನನಗಂತೂ ಸಖತ್ ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿದೆ. ರಿಯಲಾಗಿ ಹೋಗಿ ನೋಡಬೇಕು ಅನ್ನೋಷ್ಟು ಫೀಲ್ ಆಗ್ತಿದೆ. ಆ ಡೋರ್ಗಳ ರೀತಿ ಇರೋವಂಥದ್ರಲ್ಲಿ ತಿದ್ದಿರೋವಂಥ ಒಂದೊಂದು ಒಂದು ಕಲಾಕೃತಿನೇ ಇರ್ಬೋದು, ತುಂಬ ಚೆನ್ನಾಗಿದೆ. ಇದು ನಿಜವಾಗ್ಲೂ ಏನೋ ಫಿಕ್ಸಿಂಗ್ ಅಂತ ಅನ್ನಿಸ್ತಾ ಇಲ್ಲ ಗೈಸ್, ತುಂಬ ಒಂಥರ ನಿಜವಾದ ಒಂದು ದೇವಸ್ಥಾನ ಅಂತಲೇ ಅನ್ನಿಸ್ತದೆ, ಅಷ್ಟು ಚೆನ್ನಾಗಿದೆ ಗೈಸ್. ಅಲ್ಲಿ ನೀವು ಸೋಮನಾಥ ಒಂದು ನೀವು ಕೂಡ ಈ ದೇವಸ್ಥಾನನ ನೋಡಬೇಕು ಅಂತ ಅನಿಸಿದ್ರೆ, ಅಂದರೆ ನಾವು ಗುಜರಾತ್ಗೆ ಹೋಗೋಕ್ಕಾಗತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲೇ ನೋಡಬೇಕು ಅಂತ ನಿಮ್ಗೇನಾದರೂ ಅನಿಸಿದ್ರೆ ದಯವಿಟ್ಟು 26ನೇ ತಾರೀಕು ತನಕನೂ ಇದೆ. ಇಲ್ಲೇ ನಮ್ಮ ಐಶ್ವರ್ಯ ಪೆಟ್ರೋಲ್ ಬಂಕ್ ಆಪೋಸಿಟೇ ಇರುವಂಥದ್ದು. ಅಲ್ಲಿ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. 26ನೇ ತಾರೀಕು ತನಕನೂ ಇದೆ ಗೈಸ್. ಒಂದೊಂದೂ ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಲ್ಲದೆ ಅದ್ರ ಬಗ್ಗೆ ಒಳ್ಳೆಯ ಒಂದು ಆಧ್ಯಾತ್ಮಿಕ ಹಾಗೂ ದೇವತೆಗಳ ಬಗ್ಗೆ ಒಳ್ಳೆಯ ಒಂದು ಡೀಟೇಲ್ಸ್ನು ಕೂಡ ಇಲ್ಲಿ ಕೊಡ್ತಾರೆ. ಅದೊಂದು ಸೀರಿಯಸ್ಲಿ ಖುಷಿ ಆಗುತ್ತೆ. ಹಾಗೆ ಪ್ರತಿಯೊಬ್ಬರೂ ಕೂಡ ಆ ಒಂದು ರೀತಿಯಲ್ಲಿ ದೇವರುಗಳ ರೀತಿಯಲ್ಲಿ ಅವರು ಅಲಂಕಾರನ ಮಾಡಿಕೊಂಡು ದಿನ ಪೂರ್ತಿ ಅವ್ರು ನಿಂತ್ಕೊಂಡು ಅದ್ರ ಬಗ್ಗೆ ಡೀಟೇಲ್ಸ್ಗಳನ್ನ ಕೊಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನೋಡಿ ಗೈಸ್, ಇಲ್ಲಿ ದ್ವೀಪಾರಾಧನೆ ಮಾಡಿರುವಂಥದ್ದು. ಹಾಗೆ ಇಲ್ಲಿ ಏನದು ಶಿವನ ಮುಂದೆ ಬಸವ ಇರುವಂಥದ್ದು ಒಂದು ವಿಗ್ರಹನ ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಗೈಸ್. ನೀವು ಬಸವನ ನೋಡ್ತಿರ್ಬೋದು, ವೈಟ್ ಒಂದು ಇದರಲ್ಲಿ ತುಂಬ ಚೆನ್ನಾಗಿದೆ. ಅದಲ್ಲದೆ ಲಿಂಗನೂ ಕೂಡ ಸಕ್ಕತ್ತಾಗಿದೆ ಗೈಸ್, ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಇಡೀ ರಾತ್ರಿ ಸಂಗೀತ ಕಾರ್ಯಕ್ರಮನೂ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಇಲ್ಲಿ. ಅದಲ್ಲದೆ ಇಲ್ಲಿ ಬಂದಂಥ ಪ್ರತಿಯೊಬ್ರಿಗೂ ಕೂಡ ಉಪ್ಪಿಟ್ಟು ಹಾಗೆ ತಂಬಿಟ್ಟನ್ನ ಕೂಡ ಕೊಡ್ತಾರೆ. ಅದನ್ನು ಕೂಡ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಇಲ್ಲಿ ತಂಬಿಟ್ಟನ್ನ ಕೊಡ್ತಾ ಇದ್ದಾರೆ.
ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಏನಾದರೂ ಇಷ್ಟ ಆಗಿರೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಈ ದೇಗುಲನ ನೋಡಲಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ. Thank you.